ಹಂಸಯುಕ್ತ ವಿಮಾನಸ್ಥೆ ಬ್ರಹ್ಮಾಣಿ ರೂಪಧಾರಿಣಿ ಕೌಶಾಂಭ ಕ್ಷರಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಾವು ಮಹಿಷಾಸುರನ ಕಥೆಯನ್ನು ನಾವು ಕೇಳೋಣ. ಜನಮೇಜಯ ಮಹಾರಾಜನು ವ್ಯಾಸ ಋಷಿಯನ್ನು ಉದ್ದೇಶಿಸಿ, ಮಹರ್ಷಿ, ನೀನು ಮಹಾಮಾಯೆ ಯೋಗೇಶ್ವರಿಯ ಪ್ರಭಾವವನ್ನು ತಿಳಿಸಿದೆ. ಭಗವತಿಯ ಅದ್ಭುತವಾದ ಲೀಲೆಗಳನ್ನು ನನಗೆ ವಿವರಿಸಬೇಕು ಎಂಬುದಾಗಿ ಕೇಳಿಕೊಳ್ಳುತ್ತಾನೆ. ಆಗ ವ್ಯಾಸ ಮಹರ್ಷಿಯು ಜನಮೇಜಯನನ್ನು ಉದ್ದೇಶಿಸಿ, ರಾಜೇಂದ್ರ, ದಿತಿಪುತ್ರರಾದ ಧನುವಿಗೆ ರಂಭ ಮತ್ತು ಕರಂಭ ಎಂಬ ಇಬ್ಬರು ಪುತ್ರರಿದ್ದರು. ಅವರಿಗೆ ಸಂತತಿ ಇರಲಿಲ್ಲ. ಸಂತತಿಗಾಗಿ ಅವರಿಬ್ಬರು ಪಂಚನದಿಯ ತೀರದಲ್ಲಿ ತಪಸ್ಸನ್ನು ಆಚರಿಸಲು ತೊಡಗುತ್ತಾರೆ. ರಂಭನು ಪಂಚನದಿಯ ತಟಾಕದಲ್ಲಿದ್ದ ವಟವೃಕ್ಷದ ಕೆಳಗೆ ಪಂಚಾಗ್ನಿಯನ್ನು ರಚಿಸಿಕೊಂಡು ತಪಸ್ಸನ್ನು ಆರಂಭಿಸಿದರೆ, ಕರಂಬನು ಪಂಚನದಿಯ ಒಳಗೆ ತಪಸ್ಸನ್ನು ಆಚರಿಸಲು ಆರಂಭಿಸುತ್ತಾನೆ. ಆ ದಾನವರ ಉಗ್ರ ತಪಸ್ಸು ತನಗೆ ಕೇಡನ್ನುಂಟು ಮಾಡುತ್ತದೆ ಎಂಬುದಾಗಿ ತಿಳಿದ ಇಂದ್ರನು ಅವರನ್ನು ಸಂಹರಿಸಲು ಆಲೋಚಿಸುತ್ತಾನೆ. ಪರಿಣಾಮ ಅವನು ಒಂದು ಮೊಸಳೆಯಾಗಿ ನದಿಯನ್ನು ಪ್ರವೇಶಿಸಿ ಕರಂಬನನ್ನು ಹಿಡಿಯುತ್ತಾನೆ. ಯುದ್ಧ ನಡೆಯುತ್ತದೆ. ಆದರೆ ಕರಂಬನು ಕೈ ಸೋಲುತ್ತಾನೆ. ಮಕರ ರೂಪದಲ್ಲಿದ್ದ ದೇವೇಂದ್ರನು ಅವನನ್ನು ಸಂಹರಿಸುತ್ತಾನೆ. ತನ್ನ ಬಂಧುವಿನ ಮರಣದಿಂದ ದುಃಖಿತನಾದ ರಂಭನು ಅಗ್ನಿಯ ಮಧ್ಯೆ ನಿಂತು ತನ್ನ ಶಿರಸ್ಸನ್ನು ಕಡಿದುಕೊಳ್ಳಲು ಪ್ರಯತ್ನಿಸುತ್ತಾನೆ. ಆಗ ಅಗ್ನಿದೇವನು ಪ್ರತ್ಯಕ್ಷನಾಗಿ ಬೇಕಿದ್ದ ವರವನ್ನು ಕೇಳು ಎಂಬುದಾಗಿ ಹೇಳುತ್ತಾನೆ. ಆಗ ರಂಭನು ಅಗ್ನಿದೇವನಿಗೆ ವಂದಿಸಿ ತ್ರಿಲೋಕ ವಿಜಯಿಯಾದ ಪುತ್ರನನ್ನು ದಯಪಾಲಿಸಬೇಕು ಎಂಬುದಾಗಿ ಪ್ರಾರ್ಥಿಸಿದನು. ಅಗ್ನಿದೇವನು ತಥಾಸ್ತು ಎಂಬುದಾಗಿ ಅಲ್ಲಿಂದ ಅಂತರ್ಧಾನನಾದನು. ರಂಭನು ಅತಿಕಾಮಿಯಾಗಿದ್ದನು. ಅವನು ಪಶುಭಾವನೆಯವನೂ ಆಗಿದ್ದನು. ಅವನು ತನ್ನ ಅನುಚರರಾದ ಯಕ್ಷರೊಡನೆ ವಿನೋದವಾಡುತ್ತಾ ಕುಳಿತಾಗ ಅವನ ಕಾಮುಕ ದೃಷ್ಟಿಯು ಒಂದು ಮಹಿಷಿಯ ಮೇಲೆ ಬೀಳುತ್ತದೆ. ಮಹಿಷಿಯಾದರೂ ಪ್ರಾಯದ ಮದವೇರಿ ಬಂದಿತ್ತು. ರಂಭನು ಪಾಶವೀ ವೃತ್ತಿಯಿಂದ ಅದರ ಸಂಯೋಗ ಹೊಂದಿದನು. ಮಹಿಷಿಯು ಗರ್ಭಧಾರಣೆ ಮಾಡಿತು. ಆಗ ಬೇರೊಂದು ಮಹಿಷವು ಅಲ್ಲಿಗೆ ಬಂದಿತು. ರಂಭನು ಅದನ್ನು ಹೊಡೆದುಕೊಳ್ಳಲು ಶಸ್ತ್ರಪಾಣಿಯಾಗಿ ಬಂದನು. ಆಗ ಉನ್ಮತ್ತ ಮಹಿಷವು ಅವನನ್ನು ತನ್ನ ಕೊಂಬಿನಿಂದ ಚಚ್ಚಿ ಹಾಕಿ ಕೊಂದು ಬಿಟ್ಟಿತು. ರಂಭನ ಗೆಳೆಯರಾದ ಯಕ್ಷರು ಅವನ ಕಲೇವರಕ್ಕೆ ಅಗ್ನಿ ಸಂಸ್ಕಾರ ಮಾಡಲು ಚಿತೆಯನ್ನು ನಿರ್ಮಿಸಿದರು. ಚಿತೆಯು ರಂದ ರಂಭನ ಕಲೇವರವನ್ನು ಭಸ್ಮ ಮಾಡಲು ತೊಡಗಿದಾಗಲೇ ಮಹಿಷಿಯು ಆ ಚಿತೆಯನ್ನು ಪ್ರವೇಶಿಸಿತು.
ಕೆಲವು ವೇಳೆಯಲ್ಲಿ ರಂಭನ ವೀರ್ಯದಿಂದ ಮಹಿಷಾಸುರನೆಂಬ ದಾನವನು ಚಿತೆಯಿಂದ ಎದ್ದನು. ರಂಭನು ರಕ್ತಬೀಜನೆಂಬ ದಾನವನಾಗಿ ಅದೇ ಚಿತೆಯಲ್ಲಿ ಉದ್ಭವಿಸಿದನು. ಅಗ್ನಿದೇವನ ವರದಾನವು ಈ ರೂಪದಲ್ಲಿ ಫಲಿಸಿತು. ಮಹಿಷಾಸುರನು ಅದ್ಭುತ ಪರಾಕ್ರಮಿಯಾಗಿದ್ದನು. ಅವನು ತನ್ನ ಬಾಹುಬಲದಿಂದ ಭೂತಲವನ್ನು ಆಕ್ರಮಿಸಿದನು. ಎಲ್ಲ ದಾನವರು ಯಕ್ಷರು ಅವನ ಅನುಯಾಯಿಗಳಾದರು. ತಾಮ್ರನೆಂಬ ದಾನವನು ಅವನ ಕೋಶಾಧ್ಯಕ್ಷನಾದನು. ಅವನ ಬಳಿಯಲ್ಲಿ ಹತ್ತು ಸಾವಿರ ದಾನವ ಸೈನಿಕರಿದ್ದರು. ಅಲ್ಲದೆ ಮಹಿಷಾಸುರನ ಕೈಕೆಳಗೆ ಅಸಿಲೋಮ, ಉದರ್ಕ, ಬಿಡಾಲ, ಬಾಷ್ಕಲ, ತ್ರಿನೇತ್ರ, ಕಾಲಬಂಧಕ ಮೊದಲಾದ ಸಂಪತ್ ಸಮೃದ್ಧ ಮಾಂಡಲಿಕ ದಾನವರಾಜರಿದ್ದರು. ಅವನು ಬ್ರಹ್ಮನಿಂದ ಪ್ರಬಲ ವರಗಳನ್ನು ಪಡೆದಿದ್ದನು. ಜಗತ್ತಿನಲ್ಲಿ ಯಾವ ಪುರುಷ ಶಕ್ತಿಯಿಂದಲೂ ತನಗೆ ಮರಣ ಒದಗುವಂತಿರಲಿಲ್ಲ ಎಂಬ ವರ ಅವನಿಗೆ ಬ್ರಹ್ಮನಿಂದ ದತ್ತವಾಯಿತು. ಅವನು ದೇವಲೋಕದ ಮೇಲೆ ದಾಳಿ ಮಾಡಿ ಸ್ವರ್ಗ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳಬೇಕೆಂಬುದಾಗಿ ಯೋಚಿಸಿದನು. ಅದಕ್ಕಾಗಿ ನಿಪುಣನಾದ ಒಬ್ಬ ದೂತನನ್ನು ಕರೆದು ತನಗೆ ಶರಣಾಗತನಾಗಿ ಸೇವಾಧರ್ಮವನ್ನು ಕೈಗೊಳ್ಳಬೇಕೆಂದು, ಇಲ್ಲದಿದ್ದರೆ ಸಂಗ್ರಾಮಕ್ಕೆ ಸಿದ್ಧನಾಗಬೇಕೆಂದು ಇಂದ್ರನಿಗೆ ತಿಳಿಸಲು ಹೇಳಿದನು. ದೇವೇಂದ್ರನು ಮಹಿಷಾಸುರನಿಗೆ ವೀರೋಚಿತವಾದ ಉತ್ತರವನ್ನು ನೀಡಿ ಹಿಂದಕ್ಕೆ ಕಳುಹಿಸಿದನು. ದೇವೇಂದ್ರನ ಉತ್ತರದಿಂದ ಮಹಿಷಾಸುರನು ಕ್ರೋಧಾಂಧನಾದನು. ಅವನು ಪ್ರಮುಖ ದಾನವರ ಸಭೆಯನ್ನು ಕರೆಸಿಕೊಂಡು, ದೇವೇಂದ್ರನು ನನ್ನೊಡನೆ ಕಾಳಗ ಮಾಡುವುದೆಂದರೆ ಅದೊಂದು ಅಪ್ಸರಾ ಕ್ರೀಡೆ ಎಂದು ಭಾವಿಸಿದ್ದಾನೆಯೇ? ನಾವು ಅವನ ಅಹಂಕಾರವನ್ನು ನಾಶ ಮಾಡಿ ಅಮರಾವತಿಯಿಂದ ಓಡಿಸಬೇಕು. ತಡ ಮಾಡದೆ ಸ್ವರ್ಗಲೋಕದ ಮೇಲೆ ದಾಳಿ ಮಾಡಲು ಸೈನ್ಯವನ್ನು ಸಿದ್ಧಪಡಿಸಿಕೊಳ್ಳಬೇಕು. ಶುಕ್ರಾಚಾರ್ಯನನ್ನು ಕರೆಯಿಸಬೇಕು. ಕುಲಪುರೋಹಿತರನ್ನು ಸ್ವಾಗತಿಸಿ ಯಜ್ಞ ಕಾರ್ಯಕ್ಕೆ ನಿಯಮಿಸಬೇಕು ಎಂದು ಆಜ್ಞಾಪಿಸಿದನು. ದಾನವರ ಸಂಗ್ರಾಮ ಸಿದ್ಧತೆ ಗುಪ್ತಾಚಾರರಿಂದ ದೇವೇಂದ್ರನಿಗೆ ತಿಳಿಯಿತು. ಅವನು ಕೂಡಲೇ ದೇವಗುರು ಬೃಹಸ್ಪತಿಯನ್ನು ಆಸ್ಥಾನಕ್ಕೆ ಕರೆಯಿಸಿದನು. ಮಹಿಷಾಸುರನು ತನ್ನ ದೂತನ ಮುಖಾಂತರ ತಿಳಿಸಿದ ಅಹಂಕಾರದ ಮಾತುಗಳನ್ನು ಅವನು ತನ್ನ ಗುರುಗಳಿಗೆ ಹೇಳಿ, ದೇವತೆಗಳ ಸುಖಕ್ಕಾಗಿ ಶ್ರಮಿಸುವವನು ಸರ್ವಜ್ಞನೂ ಆದ ನೀನು ಈ ಸಮಯದಲ್ಲಿ ಮಾರ್ಗದರ್ಶನ ಮಾಡಬೇಕೆಂದು ಕೇಳಿಕೊಂಡನು. ಇಂದ್ರನ ಮಾತುಗಳನ್ನು ಕೇಳಿ ಬೃಹಸ್ಪತಿಯು, ದೇವರಾಜ, ಮನದಲ್ಲಿ ಶಾಂತಿಯನ್ನು ನೆಲೆಸಿಕೊ. ಇಂತಹ ಸಮಯದಲ್ಲಿ ಧೈರ್ಯವನ್ನು ಕಾಯ್ದುಕೊಳ್ಳುವುದು ಅತ್ಯಂತ ಅವಶ್ಯಕ. ಜಯಾಪಜಯಗಳು ದೈವಾಧೀನವಾಗಿದ್ದವುಗಳು. ದೈವದ ಮೇಲೆ ನಾವು ಭಾರ ಹಾಕಬೇಕು. ಧೈರ್ಯವು ಸರ್ವತ್ರ ಸಾಧನ ರೂಪವಾಗಿದೆ. ಸುಖದ ಅಭಾವದಲ್ಲಿ ಸಹ ಆನಂದವನ್ನು ಅನುಭವಿಸುವುದು ವಿದ್ವಾಂಸನ ಲಕ್ಷಣ. ಸುಯೋಗ್ಯ ಮಂತ್ರಿಗಳೊಡನೆ ಪರಾಮರ್ಶಣೆ ಮಾಡಿ ವಿಧಿಪೂರ್ವಕವಾಗಿ ಸಾಹಸ ಮಾಡಲು ಕಟಿಬದ್ಧನಾಗು ಎಂದು ಹೇಳಿದನು.
ಬೃಹಸ್ಪತಿಯು ಹೀಗೆ ಹೇಳಿದ ಮೇಲೆ ಇಂದ್ರನು ಬ್ರಹ್ಮನ ಬಳಿಗೆ ಹೋಗಿ ಮಹಿಷಾಸುರನು ದೇವಲೋಕದ ಮೇಲೆ ದಾಳಿ ಮಾಡಲಿರುವ ಸಂಗತಿಗಳನ್ನು ತಿಳಿಸಿದನು. ಜಗತ್ತಿನಲ್ಲಿ ಯಾವ ಪುರುಷರಿಂದಲೂ ಮರಣವು ಒದಗಬಾರದೆಂಬ ವರ ಬ್ರಹ್ಮದೇವನಿಂದಲೇ ಅವನು ಪಡೆದಿದ್ದನು. ಈ ವಿಷಯದಲ್ಲಿ ಭಗವಾನ್ ಶಂಕರನನ್ನು ಶ್ರೀ ವಿಷ್ಣುವನ್ನು ವಿಚಾರಿಸುವುದು ವಿಹಿತವೆಂದು ಬಗೆದು ದೇವೇಂದ್ರನನ್ನು ಸಂಗಡ ಕರೆದುಕೊಂಡು ಕೈಲಾಸಕ್ಕೆ ತೆರಳಿದನು. ಮಹಾದೇವನು ಈ ಬಗ್ಗೆ ಯಾವ ಅಭಿಪ್ರಾಯವನ್ನು ವ್ಯಕ್ತಪಡಿಸದೆ ಅವರಿಬ್ಬರನ್ನು ಸಂಗಡ ಕರೆದುಕೊಂಡು ವೈಕುಂಠಕ್ಕೆ ಬಂದನು. ಶ್ರೀ ವಿಷ್ಣುವು ಎಲ್ಲರಿಗೂ ಧೈರ್ಯವನ್ನು ಹೇಳಿ ಮಹಿಷನೊಡನೆ ಸಂಗ್ರಾಮಕ್ಕೆ ಅಣಿಯಾಗಬೇಕು ಎಂದು ತಿಳಿಸಿದನು. ಎಲ್ಲ ದೇವತೆಗಳ ಸಿದ್ಧತೆ ನಡೆಸಿತು. ಇಂದ್ರನು ಐರಾವತವನ್ನೇರಿದನು, ವಿಷ್ಣುವು ಗರುಡ ವಾಹನನಾದನು, ಶಂಕರನು ವೃಷಭವನ್ನೇರಿದನು, ಯಮನು ಮಹಿಷನನ್ನು ವಾಹನವನ್ನಾಗಿ ಮಾಡಿಕೊಂಡನು, ಕಾರ್ತಿಕೇಯನು ಮಯೂರವನ್ನೇರಿದನು. ಎಲ್ಲ ದೇವತೆಗಳು ಸುಸಜ್ಜಿತರಾಗಿ ದಾನವರ ಮೇಲೆ ದಾಳಿ ಮಾಡಲು ರಭಸದಿಂದ ಸಾಗಿದರು. ಚಿಕ್ಷುರನೆಂಬ ಶೂರದಾನವನು ಮಹಿಷಾಸುರನ ಮುಖ್ಯ ಸೇನಾಧಿಪತಿಯಾಗಿದ್ದನು. ಅವನು ತನ್ನ ಎಲ್ಲ ಸೈನ್ಯವನ್ನು ಕೂಡಿಕೊಂಡು ಸಂಗ್ರಾಮಕ್ಕೆ ಸಿದ್ಧನಾಗಿದ್ದನು. ದೇವದಾನವರಲ್ಲಿ ನಿಖರವಾದ ಕಾಳಗವು ಪ್ರಾರಂಭವಾಯಿತು. ಸೇನಾಪತಿಯಾದ ಚಿಕ್ಷುರನಿಗೂ ದೇವೇಂದ್ರನಿಗೂ ಸಂಗ್ರಾಮವು ನಡೆಯಿತು. ಇಂದ್ರನ ವಜ್ರಾಯುಧದ ಪ್ರಹಾರದಿಂದ ಸೇನಾಪತಿ ಚಿಕ್ಷುರ ಮೂರ್ಛೆ ಹೋದನು. ಇಂದ್ರನು ಅವನು ಕುಳಿತ ಆನೆಯನ್ನು ವಜ್ರದಿಂದ ವಧಿಸಿದನು. ದಾನವ ಸೇನೆಯಲ್ಲಿ ಹಾಹಾಕಾರವೆದ್ದಿತು. ಮಹಿಷಾಸುರನು ತನ್ನ ಸೈನಿಕರಿಗೆ ಧೈರ್ಯ ಹೇಳಿ ದೇವತೆಗಳೊಡನೆ ಕಾದಲು ಬಿಡಾಲನೆಂಬ ದಾನವನನ್ನು ಅಧಿಪತಿಯನ್ನಾಗಿ ಮಾಡಿ ಕಳುಹಿಸಿದನು. ಕೆಲವು ವೇಳೆಯಲ್ಲಿ ಬಿಡಾಲನು ಪರಾಭವಗೊಂಡು ದೇವೇಂದ್ರನ ವಜ್ರಾಯುಧದ ಪ್ರಹಾರದಿಂದ ಮೈಮರೆತು ಬಿದ್ದನು. ತರುವಾಯ ತಾಮ್ರನೆಂಬ ದಾನವನು ಸೈನ್ಯದ ಅಧಿಪತಿಯಾದನು. ದಂಡಧರನಾದ ಯಮದೇವನು ತಾಮ್ರನಿಗೆ ಎದುರಾದನು. ಸ್ವಲ್ಪ ಕಾಲ ಕಾದುವಷ್ಟರಲ್ಲಿ ದಂಡಧರನ ದಂಡಾಘಾತದಿಂದ ತಾಮ್ರನು ಮೂರ್ಛಿತನಾಗಿ ಇಳೆಗೆ ಉರುಳಿದನು. ತರುವಾಯ ಮಹಿಷಾಸುರನು ತಾನೇ ವಿಶಾಲವಾದ ಗದೆಯನ್ನು ತೆಗೆದುಕೊಂಡು ಘೋರ ಗರ್ಜನೆ ಮಾಡುತ್ತಾ ಇಂದ್ರನ ಬಳಿ ಧಾವಿಸಿದನು. ಅವನು ಇಂದ್ರನ ಮೇಲೆ ಗದಾ ಪ್ರಹಾರ ಮಾಡಿದನು. ಕೂಡಲೇ ಇಂದ್ರನು ತನ್ನ ವಜ್ರಾಯುಧದಿಂದ ಆ ಗದೆಯನ್ನು ನುಚ್ಚುನೂರು ಮಾಡಿದನು. ಆಗ ಮಾಯಾವಿಯಾದ ಮಹಿಷಾಸುರನು ತನ್ನ ಆಕಾರದ ಅಸಂಖ್ಯ ಮಹಿಷಾಸುರರನ್ನು ನಿರ್ಮಾಣ ಮಾಡಿದನು. ದೇವತೆಗಳು ಬೆದರಿದರು. ಕೂಡಲೇ ಶ್ರೀವಿಷ್ಣುವು ತನ್ನ ಚಕ್ರದಿಂದ ಮಾಯಾವಿಗಳಾದ ಅಸುರರ ಮೇಲೆ ಪ್ರಹಾರ ಮಾಡಿದನು. ಚಕ್ರಾಘಾತದಿಂದ ಮಾಯಾ ಮಹಿಷರೆಲ್ಲರೂ ನಾಶವಾದರು. ಮಹಿಷಾಸುರನು ತನ್ನ ಚಿಕ್ಷುರ, ಉಗ್ರಾಖ್ಯ, ಉಗ್ರವೀರ್ಯ, ಅಸಿಲೋಮ, ತ್ರಿನೇತ್ರ, ಬಾಷ್ಕಲ, ಅಂಧಕ ಮೊದಲಾದ ಸೇನಾಪತಿಗಳ ಅಧಿಪತ್ಯದಲ್ಲಿ ಹೇರಳವಾಗಿ ದಾನವ ಸೈನ್ಯವನ್ನು ಕೊಟ್ಟು ದಾಳಿ ಮಾಡಿಸಿದನು. ತರುವಾಯ ಅವನು ತಾನೇ ಪರಿಘವನ್ನು ತೆಗೆದುಕೊಂಡು ಇಂದ್ರನ ಮೇಲೆ ಸಾಗಿದನು. ನಿಖರವಾದ ಕಾಳಗವು ನಡೆಯಿತು. ತ್ರಿಮೂರ್ತಿಗಳು ದೇವಸೇನೆಯ ರಕ್ಷಣೆಯ ಭಾರವನ್ನು ಇಂದ್ರನಿಗೆ ಒಪ್ಪಿಸಿ ತಮ್ಮ ಲೋಕಗಳಿಗೆ ಮರಳಿದರು. ಕೆಲ ಕಾಲದವರೆಗೆ ಕಾಳಗವು ನಡೆದ ಬಳಿಕ ದೇವತೆಗಳು ಪರಾಭವಗೊಂಡು ಪಲಾಯನ ಮಾಡಿದರು. ಮಹಿಷಾಸುರನು ಇಂದ್ರನ ಅಮರಾವತಿಯನ್ನು ಸ್ವಾಧೀನಪಡಿಸಿಕೊಂಡು ಅವನ ಸಿಂಹಾಸನದ ಮೇಲೆ ಕುಳಿತು ತಾನೇ ಸ್ವರ್ಗಾಧಿಪತಿಯೆಂದು ಸಾರಿದನು. ದೇವೇಂದ್ರ ಮೊದಲಾದ ದೇವತೆಗಳು ಗಂಧರ್ವರು ಪ್ರಾಣರಕ್ಷಣೆ ಮಾಡಿಕೊಳ್ಳುವುದಕ್ಕಾಗಿ ಗುಹೆಗಳನ್ನು ಸೇರಿದರು. ಮಹಿಷಾಸುರನು ಐರಾವತ, ಕಾಮಧೇನು, ಕಲ್ಪವೃಕ್ಷ ಮೊದಲಾದವುಗಳನ್ನು ಕೈವಶ ಮಾಡಿಕೊಂಡು ಸ್ವರ್ಗದ ಸೌಖ್ಯಗಳನ್ನು ಅನುಭವಿಸತೊಡಗಿದನು. ಪದಭ್ರಷ್ಟರಾದ ಇಂದ್ರನು ಶಚಿಯೊಡನೆ ಗುಹೆಯಲ್ಲಿ ಕಾಲ ಕಳೆಯತೊಡಗಿದನು. ಕೆಲವು ಕಾಲ ಕಳೆದ ಬಳಿಕ ಅವನು ಬ್ರಹ್ಮದೇವನ ಬಳಿಗೆ ಬಂದು ದೇವತೆಗಳಿಗೆ ಒದಗಿದ ದೈನ್ಯಾವಸ್ಥೆಯನ್ನು ತಿಳಿಸಿದನು. ಆಗ ಬ್ರಹ್ಮನು ದೇವೇಂದ್ರನೊಡನೆ ಭಗವಾನ್ ಶಂಕರನಿಗೆ ಮೊರೆ ಹೊಕ್ಕನು. ಆಗ ಶಂಕರನು, ಬ್ರಹ್ಮದೇವ, ಇದು ನಿನ್ನ ವರಪ್ರಭಾವ. ಸ್ತ್ರೀಯ ಹೊರತಾಗಿ ಮಹಿಷಾಸುರನಿಗೆ ಮರಣವು ಒದಗದು. ನನ್ನ ಪತ್ನಿಯಾದ ಗಿರಿಜೆಯಾಗಲಿ, ನಿನ್ನ ಪತ್ನಿಯಾದ ಸರಸ್ವತಿಯಾಗಲಿ, ಇಂದ್ರಪತ್ನಿಯಾದ ಶಚಿಯಾಗಲಿ ಯುದ್ಧ ಕಲೆಯನ್ನು ಬಲ್ಲವರಲ್ಲ. ಶ್ರೀ ವಿಷ್ಣುವಿನ ಹೆಂಡತಿ ಲಕ್ಷ್ಮೀದೇವಿಯು ಹಾಗೆಯೇ. ನಾವೆಲ್ಲರೂ ವಿಷ್ಣುವಿನ ಬಳಿಗೆ ಹೋಗಿ ಅವನಿಂದ ಪರಿಹಾರ ಕಂಡುಕೊಳ್ಳೋಣ ಎಂದು ಹೇಳಿದನು. ಎಲ್ಲ ದೇವತೆಗಳು ವಿಷ್ಣುವಿನ ಲೋಕವಾದ ವೈಕುಂಠಕ್ಕೆ ಬಂದರು. ದ್ವಾರಪಾಲಕರಾದ ಜಯ ವಿಜಯರು ದೇವತೆಗಳ ಆಗಮನವನ್ನು ಒಡೆಯನಿಗೆ ತಿಳಿಸಿದರು. ಎಲ್ಲರೂ ಉಚಿತಾಸನದಲ್ಲಿ ಮಂಡಿಸಿದ ಬಳಿಕ ವಿಷ್ಣುವು ಅವರ ಆಗಮನದ ಕಾರಣವನ್ನು ವಿಚಾರಿಸಿದನು. ಆಗ ದೇವೇಂದ್ರನು ಮಹಿಷಾಸುರನು ಮಾಡಿದ ಅನರ್ಥಗಳನ್ನು ತಿಳಿಸಿದನು. ಬ್ರಹ್ಮದೇವನ ವರದ ಬಲದಿಂದ ಆ ದಾನವನು ಅತ್ಯಂತ ಬಲಾಢ್ಯನಾಗಿರುವುದರಿಂದ ಅವನ ನಾಶಕ್ಕೆ ಸ್ತ್ರೀ ಶಕ್ತಿಯು ಅವಶ್ಯಕವಾಗಿರುವ ಸಂಗತಿಯನ್ನು ಭಗವಾನ್ ಶಂಕರನು ವಿಷ್ಣುದೇವನಿಗೆ ತಿಳಿಸಿದನು. ವಿಷ್ಣು ಸ್ವಲ್ಪ ವೇಳೆ ಆಲೋಚಿಸಿ, ನಾವೆಲ್ಲರೂ ನಮ್ಮಲ್ಲಿರುವ ತೇಜವನ್ನು ಪ್ರಕಟಗೊಳಿಸೋಣ. ಎಲ್ಲರ ತೇಜಗಳು ಒಬ್ಬುಳಿಗೂಡಿದ ಕೂಡಲೇ ಅಲ್ಲಿ ಭಗವತಿ ಮಹಾಮಾಯೆಯ ಸಾಕ್ಷಾತ್ಕಾರವಾಗುವುದು. ಆ ದೇವಿಯು ಮಹಿಷಾಸುರನ ಸಂಹಾರ ಮಾಡಲು ಸಮರ್ಥಳು. ನೀವೆಲ್ಲರೂ ನಿಮ್ಮ ನಿಮ್ಮ ತೇಜಸ್ಸನ್ನು ಹೊರಗೆಡಹಬೇಕು ಎಂದನು. ಮೊದಲು ವಿಷ್ಣುವು ತನ್ನ ಅದ್ಭುತ ತೇಜವನ್ನು ಪ್ರಕಟಗೊಳಿಸಿದನು. ತರುವಾಯ ಬ್ರಹ್ಮ, ಇಂದ್ರ, ರುದ್ರ, ಅಗ್ನಿ, ವರುಣ, ವಾಯು, ಯಮ, ಕುಬೇರನೇ ಮೊದಲಾದ ದೇವತೆಗಳು ತಮ್ಮ ತೇಜಸ್ಸನ್ನು ಪ್ರಕಟಿಸಿದರು. ಆ ತೇಜವೆಲ್ಲವೂ ಒಬ್ಬುಳಿಗೂಡಿತು. ಆ ತೇಜವು ಭಗವತಿ ಯೋಗಮಾಯೆ ಮಹಾಲಕ್ಷ್ಮಿಯ ತೇಜಪುಂಜ ಮೂರ್ತಿಯಾಯಿತು. ಅದು ಮಹಾಶಕ್ತಿಯುತವಾಗಿತ್ತು. ಸತ್ವ ರಜ ತಮಗಳಿಂದ ಯುಕ್ತವಾಗಿತ್ತು. ಆ ದೇವಿಗೆ ಹದಿನೆಂಟು ಭುಜಗಳಿದ್ದವು. ಸರ್ವಶಕ್ತಿಯಿಂದ ಪರಿಪೂರ್ಣವಾದ ಶ್ರೀದೇವಿಯು ವಿಗ್ರಹವನ್ನು ನೋಡಿ ಎಲ್ಲ ದೇವತೆಗಳು ಪ್ರಣಾಮ ಮಾಡಿದರು. ತರುವಾಯ ಶ್ರೀ ವಿಷ್ಣುವು ಮೊದಲ್ಗೊಂಡು ಎಲ್ಲ ದೇವತೆಗಳು ತಮ್ಮ ಉಚ್ಚ ತರಗತಿಯ ಶಸ್ತ್ರಾಸ್ತ್ರಗಳನ್ನರ್ಪಿಸಿದರು. ಕ್ಷೀರದೇವನು ದಿವ್ಯ ವಸ್ತ್ರವನ್ನು, ಚೂಡಾಮಣಿ ಕುಂಡಲವನ್ನು ಅರ್ಪಿಸಿದರು. ವಿಶ್ವಕರ್ಮನು ಕೇಯೂರಗಳನ್ನು, ಕಂಕಣಗಳನ್ನು ಕೊಟ್ಟನು. ವರುಣನು ಎಂದೂ ಬಾಡದ ಕಮಲಮಾಲೆಯನ್ನು, ವೈಜಯಂತಿಯ ಹಾರವನ್ನು ಅರ್ಪಿಸಿದನು. ಹಿಮವಂತನು ಬಲಿಷ್ಠವಾದ ಒಂದು ಸಿಂಹವನ್ನು ಕೊಟ್ಟನು. ವಿಷ್ಣುವು ಚಕ್ರವನ್ನು, ಶಂಕರನು ತ್ರಿಶೂಲವನ್ನು, ವರುಣನು ಶಂಖವನ್ನು, ಅಗ್ನಿದೇವನು ಶಕ್ತ್ಯಸ್ತ್ರವನ್ನು, ವಾಯುದೇವನು ಅದ್ಭುತವಾದ ಧನುಸ್ಸನ್ನು ಅರ್ಪಿಸಿದರು. ಇಂದ್ರನು ವಜ್ರವನ್ನು, ಐರಾವತವನ್ನು ಅರ್ಪಿಸಿದರು. ತರುವಾಯ ಎಲ್ಲ ದೇವತೆಗಳು ಶಿವೆ, ಕಲ್ಯಾಣಿ, ರುದ್ರಾಣಿ, ಕಾಲರಾತ್ರಿ, ಇಂದ್ರಾಣಿ, ಸಿದ್ಧಿ, ಬುದ್ಧಿ, ವೃದ್ಧಿ, ವೈಷ್ಣವಿ, ಭಗವತಿ, ಜಗದಂಬೆ, ನಿನಗೆ ಅನಂತ ಪ್ರಣಾಮಗಳು. ನೀನು ಸೃಷ್ಟಿಸ್ಥಿತಿ ಲಯಾದಿಗಳಿಗೆ ಕಾರಣಲಿರುವೆ. ನೀನು ಈ ಸೃಷ್ಟಿಯನ್ನೆಲ್ಲ ವ್ಯಾಪಿಸಿರುವೆ. ನಾವು ಮಹಿಷಾಸುರ ದಾನವನಿಂದ ಗಂಡಾಂತರಕ್ಕೆ ಒಳಗಾಗಿರುವೆವು. ನಮ್ಮನ್ನು ನೀನೇ ಕಾಯಬೇಕು. ಈ ಜಗತ್ತಿನಲ್ಲಿ ಆ ದುಷ್ಟ ದಾನವನನ್ನು ನಾಶ ಮಾಡುವ ಸಾಮರ್ಥ್ಯವು ನಿನ್ನ ಹೊರತು ಯಾರಲ್ಲಿಯೂ ಇಲ್ಲ. ನಿನ್ನಿಂದಲೇ ದೇವತೆಗಳ ಉದ್ಧಾರವಾಗಬೇಕು ಎಂಬುದಾಗಿ ಸ್ತುತಿ ಮಾಡಿದರು. ಪರಮೇಶ್ವರಿಯು ದೇವತೆಗಳ ಸ್ತೋತ್ರದಿಂದ ಸಂತುಷ್ಟನಾಗಿ, ಬ್ರಹ್ಮಾದಿ ದೇವತೆಗಳೇ, ನೀವು ನಿರ್ಭಯರಾಗಿರಿ. ಪ್ರಾರಬ್ಧವು ಘೋರವೂ ದುರ್ಜಯವೂ ಆಗಿದೆ. ಅವರು ವಿಧಾನದಂತೆ ಸುಖ ದುಃಖಗಳು ಪ್ರಾಪ್ತವಾಗುವವು. ಮಹಿಷಾಸುರನಿಗೆ ಮೃತ್ಯುವು ಸನ್ನಿಹಿತವಾಗಿದೆ. ನೀವು ಬೇಗನೆ ಗಂಡಾಂತರದಿಂದ ಮುಕ್ತರಾಗುವಿರಿ ಎಂಬುದಾಗಿ ಹೇಳಿ ಭಯಂಕರವಾದ ಗರ್ಜನೆ ಮಾಡಿದಳು. ಆ ಗರ್ಜನೆಯು ಭೂಕಂಪವನ್ನುಂಟು ಮಾಡಿತು. ದೈತ್ಯರು ಗಡಗಡನೆ ನಡುಗಿದರು. ಮಹಿಷಾಸುರನ ಎದೆ ಝಲ್ಲೆಂದಿತು. ಹೊರಳಿ ನೋಡುತ್ತಾನೆ, ಸಿಂಹವಾಹಿನಿಯಾದ ಆದಿಶಕ್ತಿಯು ಕೂಗುತ್ತಿದ್ದಾಳೆ. ಸ್ತ್ರೀರೂಪ, ಭೀಷಣವಾದ ಸ್ತ್ರೀರೂಪ, ತ್ರೈಲೋಕ್ಯ ಶಕ್ತಿಯೇ ಒಬ್ಬುಳಿಗೂಡಿದ ವಿಶ್ವರೂಪ. ಆ ಭಯಂಕರವಾದ ಶಂಕರಿಯ ರೂಪವನ್ನು ನೋಡಿ ಮಹಿಷಾಸುರನು ಎದೆಯೊಡೆದುಕೊಂಡನು. ಆದರೂ ಧೈರ್ಯ ತಂದುಕೊಂಡು ತನ್ನ ದೂತನನ್ನು ದೇವಿಯ ಬಳಿಗೆ ಕಳುಹಿಸಿದನು. ದೂತನು ದೇವಿಯ ಭಯಂಕರ ರೂಪವನ್ನು ಕಂಡು ಅಂಜಿ ಮಹಿಷಾಸುರನ ಬಳಿಗೆ ಬಂದು, ರಾಜ, ದೇವತಾ ಸೈನ್ಯದಲ್ಲಿ ಪ್ರಕಟಳಾದ ಸ್ತ್ರೀಯು ಅತ್ಯಂತ ಅದ್ಭುತಳು. ಅವಳು ರೂಪವತಿಯೇನೋ ನಿಜ, ಆದರೆ ಅವಳ ತೇಜಪುಂಜವಾದ ಮುಖವನ್ನು ನೋಡಿದ ಕೂಡಲೇ ಅಂಜಿಕೆ ಹುಟ್ಟುವುದು ಎಂದು ಹೇಳಿದನು. ಮಹಿಷಾಸುರನು ಶೂರ ಸೈನಿಕರೊಡನೆ ತನ್ನ ಸೇನಾಧಿಪತಿಯನ್ನು ದೇವಿಯ ಬಳಿಗೆ ಕಳುಹಿಸಿದನು. ಸೇನಾಪತಿಯು ಮೃತ್ಯುದೇವತೆಯಂತಿದ್ದ ದೇವತೆಯನ್ನು ಕಂಡು ಬೆದರಿದರು. ಧೈರ್ಯದಿಂದ ತನ್ನ ದೇವನ ಹೆಗ್ಗಳಿಯನ್ನು ವರ್ಣಿಸಿದನು. ನಿನ್ನನ್ನು ಕರೆದು ತರುವುದಕ್ಕಾಗಿ ನನ್ನನ್ನು ಇಲ್ಲಿಗೆ ಕಳುಹಿಸಿರುವನು. ನನ್ನ ಸ್ವಾಮಿಯು ತ್ರೈಲೋಕ್ಯ ವಿಜಯಿ, ನೀನು ಯಾರು? ದೇವತೆಗಳ ಸೈನ್ಯದಲ್ಲಿ ಪ್ರವೇಶಿಸಿದ ಉದ್ದೇಶವೇನು? ನೀನು ನನ್ನ ಒಡೆಯನಿಗೆ ಪಟ್ಟದ ರಾಣಿಯಾಗು ಎಂದು ಹೇಳಿದನು. ಆಗ ಜಗದಂಬೆಯು ಕೋಪದಿಂದ, ನಾನು ಈ ಎಲ್ಲ ದೇವತೆಗಳ ಜನನಿ, ಎಲ್ಲ ದಾನವರನ್ನು ಸಂಹರಿಸಿ ದೇವತೆಗಳ ಸಂಕಟ ನಿವಾರಣೆ ಮಾಡಬೇಕೆಂದು ಇಲ್ಲಿಗೆ ಬಂದಿರುವೆನು. ನಿನ್ನ ಸ್ವಾಮಿಯ ಜೀವವನ್ನು ಉಳಿಸಿಕೊಳ್ಳಬೇಕಾಗಿದ್ದರೆ ಈಗಲೇ ದೇವಲೋಕವನ್ನು ತ್ಯಜಿಸಿ ಪಾತಾಳಕ್ಕೆ ಹೋಗಬೇಕು. ಸಂಗ್ರಾಮವನ್ನು ಅಪೇಕ್ಷಿಸುತ್ತಿದ್ದರೆ ಅದು ಇನ್ನೂ ಒಳಿತು. ಬ್ರಹ್ಮದೇವನ ವರವನ್ನು ಸತ್ಯ ಮಾಡುವುದಕ್ಕಾಗಿ ನಿರ್ಗುಣ ನಿರಾಕಾರಳಾದ ನಾನು ಸ್ತ್ರೀರೂಪವನ್ನು ಧರಿಸಿಕೊಂಡು ಬಂದಿರುವೆ. ಈ ಸಮರಭೂಮಿ ಮಹಿಷಾಸುರನನ್ನು ಒಳಗೊಂಡ ಎಲ್ಲ ದಾನವರ ವಿಧ್ವಂಸವನ್ನು ಮಾಡಲು ನಾನು ನಿರ್ಧರಿಸಿದ್ದೇನೆ ಎಂದು ಗರ್ಜಿಸಿದಳು. ಭಗವತಿ ಭವಾನಿ ಹೀಗೆ ಕ್ರುದ್ಧಳಾಗಿ ಹೇಳಿದ ಕೂಡಲೇ ಸೇನಾಪತಿಯು ಮಹಿಷಾಸುರನ ಬಳಿಗೆ ಬಂದು ಅವಳು ಹೇಳಿದ ಮಾತುಗಳನ್ನು ತಿಳಿಸಿದನು. ದೇವಿಯು ಸುಂದರಿಯೇನೋ ಹೌದು, ಆದರೆ ಅವಳು ಭಯಾನಕವಾಗಿ ಕಾಣುವಳು. ಅವಳ ರೌದ್ರತೆಯನ್ನು ನೋಡಿದರೆ ಮೂರ್ಛೆ ಬರುವಂತಿದೆ. ಸಂಗ್ರಾಮಕ್ಕೆ ಸಿದ್ಧವಾಗಬೇಕು, ಇಲ್ಲವೇ ಪಾತಾಳಕ್ಕೆ ಪಲಾಯನ ಮಾಡಬೇಕು. ಇವೆರಡರಲ್ಲಿ ಬೇಕಾದದ್ದನ್ನು ಆರಿಸಿಕೊಳ್ಳಬಹುದೆಂದು ದೇವಿಯು ತಿಳಿಸಿದ್ದಾರೆ ಎಂದನು. ಸೇನಾಪತಿ ಹೀಗೆ ಹೇಳಿದ ಬಳಿಕ ಮಹಿಷಾಸುರನು ವಿರೂಪಾಕ್ಷ, ದುಧರ್ಷ, ತಾಮ್ರ ಮೊದಲಾದ ದೇವಸೇನಾಧಿಪತಿಗಳನ್ನು ಕರೆಸಿ ರೂಪವತಿಯಾದ ದೇವಿಯನ್ನು ಸರ್ಪರಜ್ಜುವಿನಿಂದ ಬಂಧಿಸಿ ಕರೆತರಲು ಆದೇಶ ನೀಡಿದನು. ಆಗ ತಾಮ್ರ ಸೇನಾಪತಿಯು, ದೇವಿಯು ತರುಣಿಯು ರೂಪವತಿಯು ಇರುವುದೇನೋ ನಿಜ, ಅವಳು ದೇವತೆಗಳ ಪರವಾಗಿ ಸಂಗ್ರಾಮಕ್ಕೆ ಸಿದ್ಧಳಾಗಿ ಬಂದಿರುವಳೇ ಹೊರತು ಪ್ರೇಮಯಾಚನೆಗಾಗಿ ಅಲ್ಲ. ದೇವಿಯು ಸಿಂಹವಾಹಿನಿಯಾಗಿದ್ದು ಹದಿನೆಂಟು ಭುಜದವಳು, ಪ್ರತಿಯೊಂದು ಕೈಯಲ್ಲೂ ತೀಕ್ಷ್ಣವಾದ ಶಸ್ತ್ರಾಸ್ತ್ರಗಳನ್ನು ಧರಿಸಿರುವಳು. ನಾನು ನಿನ್ನೆ ರಾತ್ರಿ ಅನಿಷ್ಟ ಸೂಚಕ ಸ್ವಪ್ನವನ್ನು ಕಂಡೆನು. ಆ ಸ್ವಪ್ನವು ಮೃತ್ಯು ಸೂಚಕವಾಗಿದೆ. ದೈವಿ ಘಟನೆಗಳನ್ನು ತಪ್ಪಿಸಿಕೊಳ್ಳುವುದು ಎಂಥವರಿಂದಲೂ ಸಾಧ್ಯವಿಲ್ಲ. ದಾನವರಾದ ನಾವು ಹೇಡಿತನವನ್ನು ತ್ಯಜಿಸಿ ಕಾಳಗ ನಡೆಸಬೇಕು. ಜೀವನ ಮರಣಗಳ ವಿಷಯದಲ್ಲಿ ದೈವ ಸಂಕಲ್ಪಿತ ಶಾಸನವು ನಡೆಯುವುದು. ದೈವದ ಶಾಸನವನ್ನು ವಿಫಲಗೊಳಿಸುವಂತಹ ಸಮರ್ಥ ಪುರುಷನು ತ್ರೈಲೋಕ್ಯದಲ್ಲಿ ಯಾವನೂ ಇಲ್ಲ ಎಂದು ಹೇಳಿದನು. ತಾಮ್ರನು ತನ್ನ ಅಭಿಪ್ರಾಯವನ್ನು ನಿಸ್ಪೃಹವಾದ ರೀತಿಯಿಂದ ತಿಳಿಸಿದ ಬಳಿಕ ಮಹಿಷಾಸುರನು, ತಾಮ್ರ ಸೇನಾಪತಿಯೇ, ನೀನು ಅತ್ಯಂತ ಸಮರ್ಥವಾದ ಪಡೆಯನ್ನು ತೆಗೆದುಕೊಂಡು ಹೋಗಿ ಆ ಉನ್ಮತ್ತ ದೇವಿಯೊಡನೆ ಸಂಗ್ರಾಮವನ್ನು ಪ್ರಾರಂಭಿಸು. ಕಾಳಗದಲ್ಲಿ ಅವಳನ್ನು ವಧಿಸಲಾಗದು, ಅವಳನ್ನು ಪರಾಭವಗೊಳಿಸುವುದು ನಿಶ್ಚಿತ. ನೀನು ಅವಳನ್ನು ಸೆರೆ ಹಿಡಿದುಕೊಂಡು ಬರಬೇಕು. ಮೊದಲು ನೀನು ಅವಳ ಹಾರ್ದಿಕ ಅಭಿಪ್ರಾಯವನ್ನು ತೆಗೆದುಕೊಂಡು ಕಾಳಗ ಪ್ರಾರಂಭಿಸತಕ್ಕದ್ದು ಎಂದು ಆಜ್ಞೆ ಮಾಡಿದನು. ತಾಮ್ರ ಸೇನಾಪತಿಯು ಮಹಿಷಾಸುರನ ಆಜ್ಞೆಯನ್ನು ವಹಿಸಿ ಭಗವತಿ ಜಗದಂಬೆಯ ಬಳಿಗೆ ಹೋಗಿ ನಮ್ರತೆಯಿಂದ, ದೈತ್ಯರ ರಾಜ ಮಹಿಷಾಸುರನು ನಿನ್ನ ರೂಪಗಣಗಳಿಗೆ ಮುಗ್ಧನಾಗಿ ನಿನಗೆ ತನ್ನನ್ನೇ ಅರ್ಪಿಸಿಕೊಂಡಿದ್ದಾನೆ. ಅವನು ದೇವತೆಗಳಿಗೆ ಅಜೇಯನು. ಅವನನ್ನು ಪತಿರೂಪದಿಂದ ಪರಿಗ್ರಹಿಸಿ ಸುಂದರವಾದ ನಂದನವನದಲ್ಲಿ ವಿಹರಿಸುವ ಅವಕಾಶವನ್ನು ವ್ಯರ್ಥಗೊಳಿಸಬೇಡ. ನೀನು ಅವನನ್ನು ನಿನ್ನ ಸ್ವಾಮಿಯನ್ನಾಗಿ ಸ್ವೀಕರಿಸಿದರೆ ನಿನ್ನ ಮನೋರಥಗಳೆಲ್ಲವೂ ಪೂರ್ಣವಾಗುವವು. ನೀನು ನಮ್ಮ ಮಹಾರಾಜನ ಪಟ್ಟದ ರಾಣಿಯಾಗಿ ಬಹುಕಾಲದವರೆಗೆ ಸೌಖ್ಯವನ್ನು ಅನುಭವಿಸು ಎಂದನು. ದೇವಿಯು ಅತ್ಯಂತ ಕ್ರೋಧದಿಂದ, ತಾಮ್ರ, ನಿನ್ನ ಒಡೆಯನ ಜನ್ಮದಾತೆಯು ಮಹಿಷಿಯು, ಅದರಿಂದ ಅವನಲ್ಲಿ ಪಶುವೃತ್ತಿಯು ನೆಲೆಗೊಂಡಿದೆ. ನಾನು ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಸಹ ಪತಿಯನ್ನಾಗಿ ಸ್ವೀಕರಿಸಲು ಒಪ್ಪುವುದಿಲ್ಲ. ನಾನು ಪತಿಯನ್ನು ಹೊಂದುವ ಸ್ತ್ರೀಯಲ್ಲ. ನಿರ್ಗುಣ, ನಿರ್ಮಮ, ನಿರಾಲಂಬ, ಸರ್ವಜ್ಞ, ಪೂರ್ಣ, ಕಲ್ಯಾಣ ಸ್ವರೂಪ ಶ್ರೀ ವಿಗ್ರಹವು ಸರ್ವತ್ರ ವಿರಾಜಮಾನವಾಗಿದೆ. ಅಂತಹ ಚಿಚ್ಚಕ್ತಿಯ ಪರಮೇಷ್ಠಿಯು ನನ್ನ ಪತಿಯು. ತಾಮ್ರ, ನೀವೆಲ್ಲರೂ ಇಲ್ಲಿಂದ ತೊಲಗಿ ಹೋಗದಿದ್ದರೆ ಕಾಲನಿಗೆ ಆಹಾರವಾಗುವಿರಿ ಎಂದು ಹೇಳಿ ಆದಿಮಾಯೆಯು ದಿಕ್ತಟಗಳು ಅದುರುವಂತೆ ಗರ್ಜಿಸಿದಳು. ಆ ಗರ್ಜನೆಯನ್ನು ಕೇಳಿ ತಾಮ್ರನು ತನ್ನ ಸೈನ್ಯದೊಡನೆ ಪಲಾಯನ ಮಾಡಿದನು. ತರುವಾಯ ಮಹಿಷನು ಬಾಷ್ಕಲ, ದುರ್ಮುಖರೆಂಬ ಇಬ್ಬರು ಬಲಾಢ್ಯ ಸೇನಾಪತಿಗಳನ್ನು ಕಳಿಸಿದನು. ಅವರಿಬ್ಬರು ಯುದ್ಧದಲ್ಲಿ ಗತಪ್ರಾಣರಾಗಿ ಹೋದರು. ಬಾಷ್ಕಲ ಹಾಗೂ ದುರ್ಮುಖರು ದೇವಿಯಿಂದ ಹತರಾದುದಕ್ಕೆ ಮಹಿಷಾಸುರನು ಕ್ರೋಧೋನ್ಮುಕ್ತನಾದನು. ಆಗ ದೈತ್ಯ ಸೇನಾಧ್ಯಕ್ಷನಾದ ಚಿಕ್ಷುರಾಖ್ಯನು ಮಹಿಷನ ಬಳಿಗೆ ಬಂದು ತಾನು ಯುದ್ಧಕ್ಕೆ ಹೋಗುವೆನೆಂಬುದಾಗಿ ಮುಂದೆ ಹೋದನು. ಯುದ್ಧವು ನಡೆಯಿತು. ಆ ಯುದ್ಧದಲ್ಲಿ ಚಿಕ್ಷುರನು ಪ್ರಾಣತ್ಯಾಗ ಮಾಡಿದನು. ಆ ಬಳಿಕ ಅಸಿಲೋಮನು ಸಹ ಯುದ್ಧದಲ್ಲಿ ಮರಣವನ್ನು ಹೊಂದಿದನು. ಬಿಡಾಕ್ಷನೆಂಬಂತಹ ಯೋಧನು ಯುದ್ಧದಲ್ಲಿ ಮರಣ ಹೊಂದಿದನು. ಹೀಗೆ ಮಹಿಷನ ಪರವಾಗಿ ಬಂದಂತಹ ಎಲ್ಲ ಸೇನಾಪತಿಗಳು ಯುದ್ಧದಲ್ಲಿ ಗತಪ್ರಾಣರಾಗಲು ಮಹಿಷನು ತನ್ನ ಸಾರಥಿಯನ್ನು ಕರೆದು ಚಕ್ರ ಯುಗಂಧರಗಳಿಗೆ ಬಲಿಷ್ಠವಿರುವ ರಥಕ್ಕೆ ಒಂದು ಸಾವಿರ ಗರ್ದಭಗಳನ್ನು ಹೂಡು, ರಥದಲ್ಲಿ ಹೇರಳ ಶಸ್ತ್ರಾಸ್ತ್ರಗಳನ್ನು ಧನುಸ್ಸನ್ನು ಇರಿಸು ಎಂದು ಆಜ್ಞಾಪಿಸಿದನು. ರಣಭೂಮಿಗೆ ಬಂದನು. ಅವನು ಸುಂದರ ರೂಪ ತಾಳಿದ್ದನು. ತಲೆಯ ಮೇಲಿನ ಕೋಡುಗಳು ಮಾಯವಾಗಿದ್ದವು. ಹಾರ, ಕೇಯೂರ, ಕುಂಡಲ, ಕಿರೀಟಗಳನ್ನು ಧರಿಸಿದ್ದನು. ಅವನು ದೇವಿಯ ಸಮ್ಮುಖದಲ್ಲಿ ಬಂದು ಅವಳ ಸುಂದರ ರೂಪವನ್ನು ನೋಡಿ ಮೋಹಿತನಾಗಿ, ದೇವಿ, ನಾನು ಜಗದೇಕ ವೀರನಿರುವೆ, ದೇವತೆಗಳನ್ನು ಸದೆ ಬಡಿದ ಓಡಿಸಿರುವೆ, ಸ್ವರ್ಗಲೋಕವು ನನ್ನ ಅಧೀನವಾಗಿದೆ. ನೀನು ಪಟ್ಟದ ರಾಣಿಯಾಗಿ ವೈಭವವನ್ನು ಅನುಭವಿಸು. ನಾನು ನಿನ್ನ ಸೇವಕನಾಗಿ ನಿನ್ನ ಸೌಖ್ಯದ ಶಿಖರಕ್ಕೆ ಏರಿಸುವೆನು ಎಂದು ಅಂಗಲಾಚಿದನು. ಮಹಿಷಾಸುರನು ಕಾಮಾಂಧನಾಗಿ ಮನಬಂದಂತೆ ಮಾತಾಡುವುದನ್ನು ನೋಡಿ ದೇವಿ ಸಂತಪ್ತಳಾದಳು. ಆಗ ಅವಳು ಕ್ರೋಧಪೂರ್ಣ ದೃಷ್ಟಿಯಿಂದ ಅವನನ್ನು ನೋಡುತ್ತಾ, ದುರಾತ್ಮನಾದ ಮಹಿಷಾಸುರ, ನೀನು ಕಾಮಾಂಧನಾಗಿರುವೆ. ನಾನು ಯಾರೆಂಬುದನ್ನು ನೀನು ತಿಳಿದುಕೊಂಡಿಲ್ಲ. ಈ ಜಗತ್ತನ್ನು ಸೃಷ್ಟಿಸುವವಳು ನಾನು ಎಂದು ಗರ್ಜನೆಯನ್ನು ಮಾಡಿದಳು. ಕೈಯಲ್ಲಿಯ ಶಂಖವನ್ನು ಹಿಡಿದು ಊದಿದಳು. ದಶದಿಕ್ಕುಗಳು ಕಂಪಿಸತೊಡಗಿದವು. ಭೀಕರವಾದ ಶಸ್ತ್ರಾಸ್ತ್ರಗಳನ್ನು ಮಹಿಷಾಸುರನ ಮೇಲೆ ಪ್ರಹಾರ ಮಾಡಿದಳು. ಮಹಿಷಾಸುರನು ಅನಿವಾರ್ಯವಾಗಿ ಧನುರ್ಬಾಣಗಳನ್ನು ತೆಗೆದುಕೊಂಡನು. ಭೀಷಣ ಸಂಗ್ರಾಮ ಪ್ರಾರಂಭವಾಯಿತು. ಆಗ ಅವನ ಸೇನಾಪತಿಯಾದ ದುರ್ಧರನು ತನ್ನ ಸ್ವಾಮಿಯ ಸಲುವಾಗಿ ರಣಭೂಮಿಗೆ ಬಂದನು. ಅವನು ಜಗದಂಬೆಯ ಮೇಲೆ ಶರವೃಷ್ಟಿಯನ್ನು ಸುರಿಸಿದನು. ದೇವಿಯು ಅವನ ಧನುಸ್ಸನ್ನು ಕಡಿದು ಅವನ ಮೇಲೆ ಉಗ್ರವಾದ ಬಾಣಗಳ ಮಳೆಗರೆದಳು. ದುರ್ಧರನು ದೇವಿಯ ಶರಹತಿಯಿಂದ ಇಳೆಗುರುಳಿದನು. ತರುವಾಯ ಅಂಧಕನೆಂಬ ಬಲಾಢ್ಯ ಸೇನಾಪತಿಯು ತನ್ನ ಒಡೆಯನಾದ ಮಹಿಷಾಸುರನಿಗೆ ಬೆಂಬಲವಾಗಿ ಬಂದನು. ಆದರೆ ಅವನು ಗತಾಸುವಾಗಿ ಭೂಮಿಗೆ ಬಿದ್ದನು.
ತನ್ನ ಬಲಿಷ್ಠ ಸೇನಾಧಿಪತಿಗಳ ವಧೆಯಾದುದಕ್ಕೆ ಮಹಿಷನು ಚಿಂತಿತನಾದನು. ಅವನು ಧೈರ್ಯವನ್ನು ತಂದುಕೊಂಡು ದೇವಿಯೊಡನೆ ಸಮರಕ್ಕಣಿಯಾದನು. ಅವನು ಧನುಸ್ಸಿಗೆ ಬಾಣ ಹೂಡಿ ದೇವಿಯ ಮೇಲೆ ಗುರಿಯಿಟ್ಟು ಹೊಡೆದನು. ದೇವಿಯು ಆ ಅದ್ಭುತ ಬಾಣವನ್ನು ಮಧ್ಯದಲ್ಲಿ ಕತ್ತರಿಸಿ ಅವನ ಮೇಲೆ ತೀಕ್ಷ್ಣವಾದ ಅಸ್ತ್ರಪ್ರಹಾರ ಮಾಡಿದಳು. ಮಹಿಷಾಸುರನು ಹಾಗೂ ದೇವಿಯ ನಡುವೆ ಘನಘೋರ ಸಂಗ್ರಾಮವು ಪ್ರಾರಂಭವಾಯಿತು. ದೇವಿಯು ಅಸುರನ ಮೇಲೆ ಗದಾ ಪ್ರಹಾರ ಮಾಡಿದಳು. ಆ ಪೆಟ್ಟಿನಿಂದ ಮಹಿಷನಿಗೆ ಮೂರ್ಛೆ ಬಂದಿತು. ಅವನು ಚೇತರಿಸಿಕೊಂಡು ದೇವಿಯು ಆರೋಹಣ ಮಾಡಿದ್ದ ಸಿಂಹದ ಮೇಲೆ ಗದೆಯಿಂದ ಹೊಡೆದನು. ಸಿಂಹವು ಆ ಪೆಟ್ಟಿನಿಂದ ಕತಿಗೊಂಡು ಅವನ ಮೇಲೆ ಹಾರಿ ನಖದಿಂದ ಅವನ ದೇಹವನ್ನು ಪರಚತೊಡಗಿತು. ಆಗ ಮಹಿಷಾಸುರನು ಮಾಯೆಯಿಂದ ಸಿಂಹವಾಗಿ ಅದರ ಕೂಡ ಕಾದತೊಡಗಿದನು. ದೇವಿಯು ಅವನ ಮೇಲೆ ತೀಕ್ಷ್ಣವಾದ ಬಾಣಗಳನ್ನೆಸೆಯತೊಡಗಿದಳು. ಮಹಿಷನು ಪುರುಷಾಕಾರ ಹೊಂದಿ ಪರ್ವತ ಶಿಖರವನ್ನೇ ಎತ್ತಿ ದೇವಿಯ ಮೇಲೆ ಎಸೆದನು. ದೇವಿಯು ಉಗ್ರವಾದ ಬಾಣಗಳಿಂದ ಅದನ್ನು ಪುಡಿಪುಡಿ ಮಾಡಿದಳು. ತರುವಾಯ ಮಹಿಷನು ಗಜವಾಗಿ ದೇವಿಯ ಮೇಲೆ ಸಾಗಿ ಹೋದನು. ಆಗ ದೇವಿಯ ಸಿಂಹವು ಆ ಗಜದ ಗಂಡಸ್ಥಳವನ್ನೇರಿ ನಖಪ್ರಹಾರ ಮಾಡತೊಡಗಿತು. ಆಗ ಮಹಿಷಾಸುರನು ಶರಭವೇಷ ಧಾರಣೆ ಮಾಡಿದನು. ದೇವಿಯು ಖಡ್ಗದಿಂದ ಅವನ ತಲೆಗೆ ಬಲವಾಗಿ ಪ್ರಹಾರ ಮಾಡಿದಳು. ಆಗ ಮಹಿಷನು ಒಳ್ಳೆಯ ಬಲಿಷ್ಠವಾದ ಮಹಿಷವೇಷ ಧಾರಣೆ ಮಾಡಿ ಕೋಡುಗಳಿಂದ ದೇವಿಯ ಎದೆಗೆ ತಿವಿಯಲು ಹೊರಟನು. ಆಗ ಭಗವತಿ ಚಂಡಿಕಾದೇವಿಯು ಚಕ್ರವನ್ನು ಕೈಯಲ್ಲಿ ತೆಗೆದುಕೊಂಡು ಮಹಿಷವೇಷದ ಮಹಿಷಾಸುರನಿಗೆ ಬಲವಾಗಿ ಪ್ರಹಾರ ಮಾಡಿದಳು. ಚಕ್ರದ ಆಘಾತದಿಂದ ಮಹಿಷಾಸುರನ ಶಿರವು ಕತ್ತರಿಸಿತು. ಅವನು ಭೂಮಿಗೆ ಬಿದ್ದು ಪ್ರಾಣತ್ಯಾಗ ಮಾಡಿದನು. ದೇವಿಯ ಮೇಲೆ ದೇವತೆಗಳು ಪುಷ್ಪವೃಷ್ಟಿಯನ್ನು ಸುರಿಸಿದರು. ದೇವದುಂದುಬಿಗಳು ಮೊಳಗಿದವು. ದೇವತೆಗಳು ಆನಂದ ಸಾಗರದಲ್ಲಿ ಮುಳುಗಿದರು. ಮಹಿಷಾಸುರನು ಗತಪ್ರಾಣನಾಡೊಡನೆ ದಾನವರೆಲ್ಲ ಪಲಾಯನ ಮಾಡಿದರು. ದೇವೇಂದ್ರಾದಿ ದೇವತೆಗಳು ಶಾಂಭವಿಯ ಸ್ತೋತ್ರ ಮಾಡತೊಡಗಿದರು. ದೇವಿಯು ಯುದ್ಧರಂಗದಿಂದ ಪ್ರಶಸ್ತವಾದ ಸ್ಥಳಕ್ಕೆ ಹೋಗಿ ಸಿಂಹವಾಹಿನಿಯಾಗಿ ವಿಶ್ರಮಿಸಿದಳು. ಆಗ ಅವರು ಭಕ್ತಿಯಿಂದ, ದೇವಿ, ಬ್ರಹ್ಮ ವಿಷ್ಣು ಮಹೇಶ್ವರರಿಂದ ನೀಗದ ಕಾರ್ಯ ಮಾಡಿ ದೇವತೆಗಳ ಸಂಕಟವನ್ನು ನಿವಾರಿಸಿದೆ, ಸಜ್ಜನರನ್ನು ರಕ್ಷಿಸಿದೆ. ನೀನು ಮಹಿಮಾಶಾಲಿನಿಯು, ತ್ರಿಮೂರ್ತಿಗಳಲ್ಲಿ ಸೃಷ್ಟಿಸ್ಥಿತಿ ಲಯಾದಿಗಳನ್ನು ನೆರವೇರಿಸುವ ಶಕ್ತಿಯೂ ನೀನಾಗಿರುವೆ. ಘೋರ ಶತ್ರುವಾದ ಮಹಿಷಾಸುರನನ್ನು ನಿನ್ನ ಅಮೋಘ ಶಕ್ತಿಯಿಂದ ವಧಿಸಿದೆ. ಮಹಿಷಾಸುರನು ಪುರುಷ ಶಕ್ತಿಯಿಂದ ನಾಶವಾಗತಕ್ಕನಲ್ಲ, ಅವನ ಸಂಹಾರಕ್ಕೆ ಸ್ತ್ರೀ ಶಕ್ತಿಯೇ ಬೇಕಾಗಿತ್ತು. ಪರಮೇಶ್ವರಿ, ನೀನು ಅವತರಿಸದಿದ್ದರೆ ನಮ್ಮೆಲ್ಲರನ್ನು ದುಷ್ಟ ಮಹಿಷನು ಸಂಹರಿಸುತ್ತಿದ್ದನು. ಬ್ರಹ್ಮನು ಕೊಟ್ಟ ವರವನ್ನು ಅವನು ಅತ್ಯಂತ ಅಹಂಕಾರವುಳ್ಳವನಾಗಿ ಮಾಡಿಕೊಂಡನು. ಅಂತಹ ದೈತ್ಯನನ್ನು ಸದೆಬಡಿದು ದೇವಲೋಕಕ್ಕೆ ಒದಗಿದ ಗಂಡಾಂತರದಿಂದ ನಮ್ಮನ್ನು ಪಾರು ಮಾಡಿದೆ ಎಂದು ಬಹುಪರಿಯಾಗಿ ಸ್ತುತಿಸಿದರು. ದೇವಿಯು ದೇವತೆಗಳ ಸ್ತವನದಿಂದ ಆನಂದಗೊಂಡಳು. ದೇವೇಂದ್ರನು ದೇವತೆಗಳೊಡನೆ ಭಗವತಿ ಜಗದಂಬೆಯ ಹೆಸರಿನಿಂದ ಜಯಘೋಷ ಮಾಡುತ್ತಾ ಅಮರಾವತಿಯ ರಾಜಧಾನಿಯನ್ನು ಪ್ರವೇಶಿಸಿದನು.